ಮನೆ ಮಂದಿಗೆ ಡ್ರೋನ್ ಮತ್ತೆ ಟಾರ್ಗೆಟ್. ಬಿಗ್ ಬಾಸ್ ಮನೆಯ ನೆಗೆಟಿವ್ ಸದಸ್ಯ ಯಾರು ಎನ್ನುವ ಪ್ರಶ್ನೆಯನ್ನ ಇಂದು ಬೆಳ್ಳಂಬೆಳಗ್ಗೆ ಬಿಗ್ ಬಾಸ್ ಕಂಟೆಸ್ಟೆಂಟ್ಸ್ಗಳಿಗೆ ಕೇಳಿದ್ದಾರೆ. ಮನೆಯಲ್ಲಿರುವ ಸಿರಿ, ನಮ್ರತಾ, ಸಂಗೀತಾ, ತನಿಷಾ ಕುಪ್ಪಂಡ, ವರ್ತೂರ್ ಸಂತೋಷ್, ವಿನಯ್, ತುಕಾಲಿ ಸಂತು ಹೀಗೆ ಬಹುತೇಕರ ಕೈಲಿ ಸ್ಲೇಟ್ ಕೊಟ್ಟು ಅದರಲ್ಲಿ ನೆಗೆಟಿವ್ ಸದಸ್ಯ ಯಾರು ಎಂದು ಬರೀಬೇಕು ಎಂದು ತಿಳಿಸಿದ್ದಾರೆ. ಮನೆಯಲ್ಲಿರೋ ಬಹುತೇಕ ಜನರು drone pratap ಹೆಸರನ್ನ ಬರೆಯುವ ಮೂಲಕ ಡ್ರೋನ್ಗೆ ಶಾಕ್ ನೀಡಿದ್ದಾರೆ. ದೊಡ್ಡಮನೆಯಲ್ಲಿರೋ ಸದಸ್ಯರ ಪೈಕಿ ಅರ್ಧಕ್ಕೂ ಹೆಚ್ಚು ಕಂಟೆಸ್ಟೆಂಟ್ಸ್ drone pratap ಅವರ ಹೆಸರನ್ನೇ ಬರೆದಿದ್ದಾರೆ. ತಾವು ಆ ಹೆಸರನ್ನ ಯಾಕೆ ಬರೆದಿರುವೆ ಎನ್ನುವುದನ್ನ ವರ್ತೂರ್ ಸಂತೋಷ್, ವಿನಯ್, ತನಿಷಾ ಕುಪ್ಪಂಡ ಹಾಗೂ ತುಕಾಲಿ ಸಂತು ಹೇಳಿದ್ದಾರೆ. drone pratap ತಮಗೆ ಬೇಕಾದಾಗ ಮಾತ್ರ ವ್ಯಕ್ತಿಗಳನ್ನ ಪರಿಗಣಿಸ್ತಾರೆ, ಇಲ್ಲ ಅಂದ್ರೆ ಮೂಸಿಯೂ ಕೂಡ ನೋಡಲ್ಲ ಎಂದು ವರ್ತೂರ್ ಖಡಕ್ಕಾಗಿ ಮಾತುಗಳನ್ನ ಆಡಿದ್ದಾರೆ. ತನಿಷಾ ಕೂಡ ಡ್ರೋನ್ ಅವರು ಬೇಕಾದ ಜಾಗದಲ್ಲಿ ಮಾತ್ರ ವಾಯ್ಸ್ ರೇಸ್ ಮಾಡ್ತಾರೆ, ಉಳಿದಂತೆ ಅವರು ಸತ್ಯವನ್ನ ಹೇಳೋದೇ ಇಲ್ಲ, ಸತ್ಯವನ್ನ ಹೇಳುವ ಸಂದರ್ಭ ಬಂದ್ರೂ ಅವರು ಸುಳ್ಳನ್ನ ಹೇಳ್ತಾರೆ ಎಂದು ಝಾಡಿಸಿದ್ದಾರೆ. drone pratap ಬಗ್ಗೆ ಚೂರು ಸಾಫ್ಟ್ ಆಗಿ ಮಾತನಾಡಿದ್ದು ತುಕಾಲಿ ಸಂತು. ಮನೆಯ ನೆಗೆಟಿವ್ ಆಗಿರುವ ಡ್ರೋನ್ ಅವರಿಗೆ ತಿದ್ದುಕೊಳ್ಳೋಕೆ ಅವಕಾಶವಿದೆ, ಅದನ್ನ ಅವರು ತಿದ್ದುಕೊಳ್ಬೇಕು ಎಂದು ಕಾಮೆಂಟ್ ಮಾಡಿದ್ದಾರೆ. ಆದ್ರೆ ಇವರ ಮಾತನ್ನ drone pratap ಒಪ್ಪಲಿಲ್ಲ. ಅವರು ಏನೋ ಹೇಳಿದ್ದಾರೆ ಅಂತ ಅದನ್ನ ತೆಗೆದುಕೊಳ್ಳೋಕೆ ಆಗಲ್ಲ, ಅದನ್ನ ಸೀರಿಯಸ್ ಆಗಿ ನಾನು ಪರಿಗಣಿಸುವುದೂ ಇಲ್ಲ ಎಂದು ಹೇಳುವ ಮೂಲಕ ತನ್ನನ್ನೇ ಟಾರ್ಗೆಟ್ ಮಾಡಿದ್ದನ್ನ ಪರೋಕ್ಷವಾಗಿ ಟೀಕಿಸಿದ್ದಾರೆ. ಬಿಗ್ ಬಾಸ್ ಮನೆ ಫಿನಾಲೆಯತ್ತ ಮುಖ ಮಾಡಿದೆ. drone pratap ಕೂಡ ಫಿನಾಲೆ ವೇದಿಕೆಯಲ್ಲಿ ಕಾಣಿಸಿಕೊಳ್ಳೋ ಸ್ಟ್ರಾಂಗ್ ಕಂಟೆಸ್ಟೆಂಟ್ ಅಂತ ಬಿಂಬಿತವಾಗ್ತಿದೆ. ಹಾಗಾಗಿಯೇ ಡ್ರೋನ್ ಮೇಲೆ ಮನೆ ಮಂದಿ ಮುರಿದು ಬಿದ್ದಿದ್ದಾರೆ. ಬಿಗ್ ಬಾಸ್ ಮನೆಯ ನೆಗೆಟಿವ್ ಅವರು ಎಂದು ಜರೆದಿದ್ದಾರೆ. ಆದ್ರೆ ಇದಕ್ಕೆ ಡ್ರೋನ್ ತಲೆ ಕೆಡಿಸ್ಕೊಂಡಿಲ್ಲ. ತಾವು ಕೊಡಬೇಕಾದ ಉತ್ತರವನ್ನ ಅವರು ಕೊಟ್ಟಿದ್ದಾರೆ. ನಿಜವಾಗಿಯೂ ಬಿಗ್ ಬಾಸ್ ಮನೆಯ ನೆಗೆಟಿವ್ ಎನರ್ಜಿ ಯಾರು ಅನ್ನೋದನ್ನ ನೋಡುಗರು ಸೋಷಿಯಲ್ ಮೀಡಿಯಾದಲ್ಲಿ ಚರ್ಚೆ ಮಾಡ್ತಿದ್ದಾರೆ. Digital desk, public music.